ಅವಿವೇಕವನ್ನೇ ವಿವೇಕ ಅಂಥೇಳಿ ಸಾಧಿಸ್ತಕ್ಕಂಥ ಇರೋ ಜನಗಳ ಮಧ್ಯೆ ನಾವು ಯಾವ ರೀತಿಯಲ್ಲಿ ಪ್ರವೇಶ ಮಾಡ್ತೇವೆ, ಪ್ರಭಾವ ಬೀರ್ತೇವೆ ಅನ್ನೋ ಪ್ರಶ್ನೆ ಇದೆ. ಬಂಧುಗಳೇ, ಇಲ್ಲೇ ಯಾಕೆ ಮಾತನಾಡ್ತೀನಿ ಅಂದರೆ ಇದು ಪ್ರೊಟೆಕ್ಷನ್ ಕೊಡುತ್ತೆ, ಅಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಕಷ್ಟ. 9 ಗಂಟೆಗೆ ಹೊರಡ್ಬೇಕಾದವರು 12 ಗಂಟೆ ಆದರೂ ಹೊರಟಿಲ್ಲ ಇನ್ನು. ಅದು ಯಾವ ದೇವರ ಪ್ರೀತಿನೋ ಗೊತ್ತಾಗ್ತಾ ಇಲ್ಲ. ಹೆಬ್ಬಾಳದ ಹತ್ರ ಸುಮಂಗಲಿ ಸೇವಾಶ್ರಮದ ಸುಶೀಲಮ್ಮನವ್ರು ಕಾಯ್ತಾ ಇದ್ದಾರೆ ನೀವು ಬರ್ತೀರಿ ಅಂತ. ಇನ್ನು ಯಲಹಂಕದಲ್ಲಿ ಯಾರ್ಯಾರು ಕಾಯ್ತಾ ಇದ್ದಾರೆ? ಏನು ರಾಹುಕಾಲ ಎಲ್ಲ ಮುಗಿಲಿ ಅಂತ ಕಾದಿದ್ದು ಓಡ್ತಾ ಇದ್ದೆ. ರಾಹು ಕೇತುಗಳನ್ನ ದಾರಿಲಿ ಹೋಗ್ತಾ ಚೆನ್ನಾಗಿ ಬಲಿ ಹಾಕಿ ಸಮಗ್ರವಾದಂಥ ಚಿಂತನೆಯನ್ನು ನೀವು ಎಷ್ಟರ ಮಟ್ಟಿಗೆ ಬೇರೆಯವ್ರಿಗೆ ತಲುಪಿಸೋಕ್ಕೆ ಸಾಧ್ಯವೋ ಅಷ್ಟನ್ನು ತಲುಪಿಸೋದ್ರಲ್ಲಿ ನೀವು ಫಲಕಾರಿಯಾಗ್ತೀರಿ ಅಂಥೇಳಿ ಅಂದ್ಕೋಬೇಕಷ್ಟೆ. ನಿಜಕ್ಕೂ ಕೂಡ ಬಹಳ ಕಠಿಣವಾದಂಥ ಕೆಲಸ. ಗೊತ್ತಲ್ಲ ಇವಾಗ ಏನು ನಡೀತಾ ಇದೆ ಪ್ರಯಾಗದಲ್ಲಿ. ಅಂಥ ಒಂದು ದೈತ್ಯ ಶಕ್ತಿ ಇರುವಾಗ, ದೈತ್ಯರೇ ವಿಜ್ಞಾನ ಶಕ್ತಿ ಎಷ್ಟರ ಮಟ್ಟಿಗೆ ಅದರ ಮೇಲೆ ಪ್ರಭಾವ ಬೀರೋದಕ್ಕೆ ಸಾಧ್ಯ ಅನ್ನೋದರ ಒಂದು ಪ್ರಯೋಗವನ್ನು ತಾವು ಇವಾಗ ನಡೆಸೋದಕ್ಕೆ ಹೊರಟಿದ್ದೀರಿ. ಡಾಕ್ಟರ್ HN ಅವ್ರ ಬಗ್ಗೆ ನಾನೇನು ಹೇಳಕ್ಕೆ ಹೋಗಲ್ಲ, ಯಾಕೆಂತಂದರೆ 30 ವರ್ಷಗಳ ಕಾಲ ಅವ್ರ ಜೊತೆಯಲ್ಲಿದ್ದು ಅವ್ರ ಜೊತೆಲಿ ಕೆಲಸ ಮಾಡಿದ್ದೀನಿ, ಜಗಳ ಮಾಡಿದ್ದೀನಿ, ಬೇಕಾದಷ್ಟು ರೀತಿಗಳಲ್ಲಿ ಸಹಕಾರವನ್ನು ನೀಡಿದ್ದೀವಿ, ವಿರೋಧನೂ ಮಾಡಿದ್ದೀವಿ. ಅದಿರಲಿ, ಇಡೀ ವೈಜ್ಞಾನಿಕ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಹನುಮಂತಯ್ಯನವರು ಮತ್ತು ಬರ್ಗೂರವರಿಬ್ಬರೂ ಕೂಡ ಬಹಳ ಕಡಿಮೆ ಕಾಲದಲ್ಲೇ ಸಮಗ್ರವಾದಂಥ ಒಂದು ಚಿಂತನೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಹಿಂದೆ ಕೇಂದ್ರ ಅಂತ ಅನ್ಬಾರ್ದು, ಒಕ್ಕೂಟ ಅಂತ ಅನ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಯಾಕೆಂತಂದರೆ ಆ ಒಕ್ಕೂಟದ ಸಿದ್ಧಾಂತವನ್ನೇ ತಿರಸ್ಕರಿಸ್ತಕ್ಕಂಥ ಒಂದು ಕಾಲಮಾನದಲ್ಲಿ ಅದನ್ನು ನಾವು ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ಹೇಳಬೇಕಾದಂಥ ಸಂದರ್ಭ. ಇಲ್ಲಿ ಆ ಸರ್ಕಾರದಲ್ಲಿ ಒಬ್ಬ ಮಂತ್ರಿ ಇದ್ದ. ಆ ಮಂತ್ರಿನ ಎದುರುಗಡೆ ನಿಲ್ಲಿಸ್ಕೊಂಡು ಬೈದಿದ್ದೀನಿ, ಬೈಸ್ಕೊಂಡಿದ್ದೀನಿ. ಆತ ಏನು ಹೇಳ್ತಾ ಇದ್ರು ಅಂತಂದರೆ, ಈ ಮೊನ್ನೆ ಕೂಡ ಪೇಪರಲ್ಲಿ ಬಂದಿದ್ದಾರೆ, ಆ ಮನುಷ್ಯ ಕೋತಿ ಮನುಷ್ಯ ಆದ್ದನ್ನು ಎಲ್ಲೂ ಕಾಣಲಿಲ್ವಂತೆ, ಆದ್ರಿಂದ ಡಾರ್ವಿನ್ ಮೂರ್ಖ ಅಂತ.
ನಾನು ಹೇಳಿದೆ ನೋಡಪ್ಪ, ಡಾರ್ವಿನ್ ಏನಾದರೂ ಹೇಳಿರಲಿ, ನೀನು ಮೂರ್ಖ ಅನ್ನೋದನ್ನು ಮಾತ್ರ ಸಾಬೀತುಪಡಿಸಿದ್ಯಾ ನೀನು, ನೋಡೋಣ ನೀನು ಕೋತಿ ಆದರೆ ಆವಾಗ ಇನ್ನೇನಾದರೂ ಹೊಸ ವಿಜ್ಞಾನದ ಪ್ರಣಾಳಿಕೆಯನ್ನು ಸಿದ್ಧಪಡಿಸ್ಬೋದೇನೋ. ಇಂಥ ಜನಗಳ ಮಧ್ಯೆ, ಸುಳ್ಳು ಸುಳ್ಳು ಹೇಳ್ತಕ್ಕಂಥ ಜನಗಳ ಮಧ್ಯೆ, ಅವಿವೇಕವನ್ನೇ ವಿವೇಕ ಅಂಥೇಳಿ ಸಾಧಿಸ್ತಕ್ಕಂಥ ಇರೋ ಜನಗಳ ಮಧ್ಯೆ ನಾವು ಯಾವ ರೀತಿಯಲ್ಲಿ ಪ್ರವೇಶ ಮಾಡ್ತೇವೆ, ಪ್ರಭಾವ ಬೀರ್ತೇವೆ ಅನ್ನೋ ಪ್ರಶ್ನೆ ಇದೆ. ಎರಡೇ ಅಂಶಗಳನ್ನು ಪ್ರಸ್ತಾಪ ಮಾಡಿ ನಾನು ಮತ್ತೆ ಮುಗಿಸ್ತೀನಿ, ಯಾಕೆಂತ ಇವು ಹೊರಡಬೇಕು, ಬೇರೆಯವರು ಮಾತನಾಡೋರು. ಜಗತ್ತೆಲ್ಲ ಏನು ಅಸತ್ಯ ಅಂತ ಹೇಳ್ತಕ್ಕಂಥ ಶಂಕರಾಚಾರ್ಯ ಬ್ರಹ್ಮಸೂತ್ರ ಭಾಷ್ಯದ ಮೊದಲನೇ ಅಧ್ಯಾಯದಲ್ಲೇನೆ ಮಿಥ್ಯಾಜ್ಞಾನ ಅಂದರೆ ಏನು ಅನ್ನೋದನ್ನು ಹೇಳಿದ. ಅತಸ್ಮಿನ್ ತದ್ಬುದ್ಧಿ ಅಂತ, ಯಾವುದು ಅಲ್ಲವೋ ಅದರಲ್ಲಿ ಅದು ಅನ್ನೋ ಭಾವವನ್ನು ಬೆಳೆಸ್ಕೊಳ್ಳೋದು, ಸುಖವಲ್ದಲ್ಲೇ ಇರೋದನ್ನು ಸುಖ ಅಂತ ಅಂದ್ಕೊಳ್ಳೋದು, ಕೋತಿ ಅನ್ನೋದನ್ನು ಕೋತಿ ಅಲ್ಲ ಅಂತ ಅಂದ್ಕೊಳ್ಳೋದು, ಅತಸ್ಮಿನ್ ತದ್ಬುದ್ಧಿ ಅಂತ. ಅದನ್ನು ಹೇಳ್ಬಿಟ್ಟು ಶಂಕರಾಚಾರ್ಯರ ತೀರ್ಮಾನ ಏನು ಮಾಡೋದು? ಇಡೀ ಪ್ರಪಂಚವೇ ಅಸತ್ಯ, ಮಿಥ್ಯೆ. ಮಿಥ್ಯಾ ಪ್ರಪಂಚವೇ ಆದರೆ ಅವರ ಅನುಭವಕ್ಕೆ ಬರುತ್ತೆ, ನೀನು ಯಾಕಪ್ಪ ಇಷ್ಟೊಂದು ಗಟ್ಲ ಹರ್ಕೋತೀಯ, ಮಿಥ್ಯೆ ತಾನೇ, ಬಿಡು, ಅಲ್ಲಿ ನಿಲ್ಲಿಸ್ಬಿಡು. ಸತ್ಯ ಆದರೆ ಅದನ್ನು ನಾವು ಉತ್ತಮಪಡಿಸ್ಬೇಕು, ಮಧ್ಯಪ್ರವೇಶ ಮಾಡಬೇಕು, ತಿದ್ದಬೇಕು. ಇನ್ನೊಂದು ಇಲ್ದಲೇ ಇರೋದನ್ನ ನೀನೇನು ತಿದ್ದಕ್ಕೆ ಹೋಗ್ತೀಯ? ಇಂಥ ಜ್ಞಾನ ಶಾಖೆ ಬೆಳೆದಿರೋ ದೇಶದಲ್ಲಿ ನಾವು ಯಾವ ರೀತಿಯಲ್ಲಿ ಸತ್ಯತ್ವವನ್ನು ನಾವು ಮುಂದೆ ಹೊಳ್ತೇವೆ. ಮಾರ್ಕ್ಸ್ ಅಂತ ಒಬ್ಬಿದ್ದ, ಅವನು ಯಾರೋ ಒಬ್ಬ ಬಂದು ಕೇಳಿದಂತೆ, ಏನು ನಿನ್ನ ಹೆಸರಲ್ಲಿ ಏನೋ ಮಾರ್ಕ್ಸ್ವಾದ ಮಾರ್ಕ್ಸ್ವಾದ ಅಂತ ಎಲ್ಲ, ಅಂಬೇಡ್ಕರ್ವಾದ ಅಂಬೇಡ್ಕರ್ವಾದ ಅಂತ ಯಾರೋ ಗುಡುಕೊಂಡ್ರು ಮೊನ್ನೆ ಒಬ್ಬ ಮೂರ್ಖರು ಹಾಳಾಗೋರು. ಅದಕ್ಕೆ ಆತ ಹೇಳಿದ್ನ, ಏನು ಆ ಥರದ್ದೇನಿಲ್ಲಪ್ಪ, ನನ್ನ ಚಿಂತನೆಗೆ ಇರತಕ್ಕಂಥ ಆಕರ ಅಂತಂದರೆ ಪ್ರಕೃತಿ ವಿಜ್ಞಾನ. ಪ್ರಕೃತಿ ವಿಜ್ಞಾನದಲ್ಲಿ ಏನೇನೆಲ್ಲ ಪರಿಕರಗಳಿವೆ, ಪ್ರಕ್ರಿಯೆಗಳಿವೆ, ಪದ್ಧತಿಗಳಿವೆ, ಅದನ್ನು ನಾನು ಇಡೀ ಸಮಾಜಕ್ಕೆ, ನಮ್ಮ ಜೀವನಕ್ಕೆ ಪ್ರತಿಯೊಂದಕ್ಕೂ ಅನ್ವಯ ಮಾಡ್ತಕ್ಕಂಥದ್ದು ಒಂದೇ ನನ್ನ ಮಾತು. ಒಬ್ಬ ಸಸ್ಯಶಾಸ್ತ್ರವನ್ನು ಓದ್ತಕ್ಕಂಥವನು ಹುರುಳಿ ಬೀಜ ತಗೊಂಡು ನೆಟ್ಟಾದ್ಮೇಲೆ ದಯವಿಟ್ಟು ಹುರುಳಿ ಬೀಜವೇ ಮೇಲಕ್ಕೆ ಬಾ, ಅವನೆಷ್ಟು 10 ಸಲ ಕರೆದ್ರೂ ಬರಲ್ಲ. ಅದು ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಮಣ್ಣು ಚೆನ್ನಾಗಿರಬೇಕು, ಬೆಳೆಯೋಕ್ಕೆ ಶುರು ಹೇಗೆ ಬೆಳೆಯೋದು ಅದನ್ನು ಅವನು ಅಧ್ಯಯನ ಮಾಡ್ತಾನೆ. ಆದ್ದರಿಂದ ಅದರ ಯಾವ ಒಂದು ನಿಯಮವನ್ನು ಪರಿಪಾಲಿಸ್ತಾ ಅದು ತನ್ನ ವೃದ್ಧಿಯನ್ನು ಕಂಡುಕೊಳ್ಳುತ್ತೋ ಹಾಗೆ ಮಾನವ ಸಮಾಜ ಕೂಡ ಅದನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ, ಕಂಡುಕೊಳ್ಳೋದಕ್ಕೊಂದು ಮಾರ್ಗ ಇದೆ. ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಅದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡ್ರೆ HN ಹೇಳಿದ್ದು, ಇನ್ನೊಬ್ರು ಹೇಳಿದ್ದು, ಮತ್ತೊಬ್ರು ಹೇಳಿದ್ದು, ಎಲ್ಲರದ್ದನ್ನು ಕೂಡ ಅದರಲ್ಲೇ ಸೇರಿಸ್ಕೋಬೋದು ಅಂತ ಕಾಣುತ್ತೆ. ಇನ್ನೊಬ್ಬ ನಮ್ಮ ಪರಂಪರೆಯಲ್ಲಿ ಇದ್ದಂಥ ಬಹಳ ಮುಖ್ಯವಾದಂಥ ವೈಜ್ಞಾನಿಕ ಚಿಂತನೆಯ ಹರಿಕಾರ ಚರಕ. ಚರಕ ಸಂಹಿತೆಯಲ್ಲಿ ಅವನು ರೋಗ ಇತ್ಯಾದಿಗಳನ್ನೆಲ್ಲ ಮಾತನಾಡಿದ್ದಾದ್ಮೇಲೆ ಒಂದು ಕಡೆ ಹೇಳ್ತಾನೆ, ವಿನಾ ತರ್ಕೇಣ ಯಾ ಸಿದ್ಧಿ ಎದುರುಚ್ಛಾ ಸಿದ್ಧಿರೇವ ಸಾ ಅಂತ. ಅಡ್ಡೇಟ್ಕೊಂದು ಗುಡ್ಡೇಟು ಅಂತ ಹೇಳ್ತಾ ಇದ್ನು. ಏನೋ ಹೊಡಿತಾ ಇದ್ದೆ, ಅಕಸ್ಮಾತ್ ಮಾವಿನಕಾಯಿ ಬಿತ್ತಪ್ಪ. ನಾವು ಹುಡುಗರಾಗಿದ್ದಾಗ 10 ಮಾವಿನಕಾಯಿ ಇದ್ರೆ ಅದನ್ನೇ 2 ಕಲ್ಲಲ್ಲಿ ಹೊಡೆದು ನೀನು ಬೀಳಿಸ್ಬೇಕು ಅಂತ. ನಾನು ಎಷ್ಟೋ ಸಲ ಬೀಳ್ತಿದ್ದೆ. ಗುಡ್ಡೇಟಲ್ಲ, ಅಡ್ಡೇಟಲ್ಲ ಅದು. ಅದರಿಂದಲೇ ನಿನಗೆ ಕಾರ್ಯಕಾರಣ ಭಾವ ಸಂಪೂರ್ಣವಾಗಿ ಅರ್ಥವಾಗಿ ನೀನು ಮಧ್ಯಪ್ರವೇಶ ಮಾಡ್ತೀಯಲ್ಲ, ನಿನ್ನ ಜ್ಞಾನದ ಸಾಧನವನ್ನು ಇಟ್ಕೊಂಡು, ಆಗ ನೀನು ವಿಜ್ಞಾನಿ ಆಗ್ತೀಯೇ, ಆಗ ವೈದ್ಯಕೀಯ ವಿಜ್ಞಾನ ಅನ್ನೋದಕ್ಕೆ ಏನಾದರೂ ಒಂದು ಅರ್ಥ ಬರುತ್ತೆ ಇದೆ ಅಂದರೆ ಎದುರುಚ್ಛಾ ಜ್ಞಾನ ಅದು ಅಕಸ್ಮಾತ್ತಾಗಿ ನಡೆದಿದೆ. ನಮ್ಮ ಇಡೀ ಚಿಂತನೆ ಈ ಸೂತ್ರವನ್ನು ಆಧರಿಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದೇ ವೈಜ್ಞಾನಿಕ ಮನೋಭಾವ ಅಂತೇಳಿ ನಾನು ಅಂದ್ಕೊಳ್ಳೋದು. ಸಮಾಜದಲ್ಲಿ ಅಥವಾ ಬೇರೆ ಬೇರೆ ಶಾಖೆಗಳಲ್ಲಿ ವಿಜ್ಞಾನದ ಕ್ಷೇತ್ರದಲ್ಲಿ ಏನೇನೆಲ್ಲ ನಡೀತಾ ಇದೆ ಅದನ್ನೆಲ್ಲ ತಿಳ್ಕೊಂಡು ಮಧ್ಯಪ್ರವೇಶ ಮಾಡೋದಕ್ಕೆ ಈ ಒಂದು ಸಲಕರಣೆಯನ್ನು ಗಟ್ಟಿಗೊಳಿಸೋಣ. ನಿಮ್ಮ ಪ್ರಯತ್ನ, ಸಂಪರ್ಕ, ಚರ್ಚೆ ಇತ್ಯಾದಿಗಳೆಲ್ಲ ಈ ದಿಕ್ಕಿನಲ್ಲಿ ನಮಗೆ ಒಂದು ಹಾದಿಯನ್ನು ತೋರಿಸಲಿ ಅಂತ ಅಂದ್ಕೊಂಡು ಈ ಒಂದು ಏನು ಪ್ರಯತ್ನ ನಡೀತಾ ಇದೆ ಅದು ಎಷ್ಟು ಸಾಧ್ಯವೋ ಅಷ್ಟು ಸಾಫಲ್ಯವನ್ನು ಪಡೀಲಿ. ವೈಜ್ಞಾನಿಕವಾಗಿ ಒಂದು ಏನು ಇವ್ರು ಹೋಗ್ಬಿಟ್ರು ಅದರಿಂದ ಎಲ್ಲರೂ ವಿಜ್ಞಾನಿಗಳು, ಹಾಗೆಲ್ಲ ಆಗೋದಿಲ್ಲ. ಆದ್ರೂ ಕೂಡ ವಾದೇ ವಾದೇ ತತ್ವಶಾಸ್ತ್ರ ಬರ್ತದೆ, ಕಂಠಶೋಷ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ವಾದೇ ವಾದೇ ಜಾಯತೆ ಕಂಠಶೋಷ. ಕಂಠಶೋಷ ಆಗದೆ ನಿಜಕ್ಕೂ ಕೂಡ ಒಂದು ಚಿಂತನೆಯ ಪ್ರಖರವಾಗಿ ಬೆಳೆಯೋದಕ್ಕೆ ಸಾಧನವಾಗಲಿ ಅನ್ನೋ ಆಸೆಯನ್ನು ವ್ಯಕ್ತಪಡಿಸಿ ನನ್ನ ಮಾತು ಮುಗಿಸ್ತೇನೆ.